ಫೈನಲಿ ದರ್ಶನ ಆಯಿತು, ಮಹಾಮಂಗಳಾರತಿ ಸಿಕ್ತು, ಪ್ರಸಾದ ಕೂಡ ಸಿಕ್ತು. ಎಲ್ಲಪ್ಪ ಅಂದರೆ ಅದು ಫೈನಲಿ ನಾವು ರೀಚ್ ಆದ್ವಿ ಅಂಜನಾದ್ರಿ ಬೆಟ್ಟ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನೆಲ್ಲರೂ ನಿಮ್ಮ ಇವತ್ತು ಹನುಮಾನ್ ಜನ್ಮಸ್ಥಳಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಫ್ರೆಂಡ್ಸ್, ನೀವು ಕೊನೆಯವರೆಗೂ ವಿಡಿಯೋ ಮರಿದೇ ನೋಡಿ, ಏನಕ್ಕೆ ಅಂದರೆ ನಿಮಗೆ ಖಂಡಿತ ಆಂಜನೇಯ ದರ್ಶನ ಆಗುತ್ತೆ. ಹಾಗೆ ಮಹಾಮಂಗಳಾರತಿ ಕೂಡ ನಮಗೆ ಸಿಕ್ತು, ಪ್ರಸಾದ ಕೂಡ ಸಿಕ್ತು ಅಂತ ಹೇಳಿದ್ವಲ್ಲ, ಅದೆಲ್ಲ ಕೂಡ ನಮಗೆ ಸಿಕ್ತು. ತುಂಬ ಖುಷಿ ಆಯಿತು. ತುಂಬ ವರ್ಷಗಳದ ಕನಸಾಗಿತ್ತು. ನಾವು ಮಂತ್ರಾಲಯದಿಂದ ಫ್ರೆಂಡ್ಸ್ ಇಲ್ಲಿ ಹೊರಟಾಗ ನಾಲ್ಕು ಅವರ್ ಜರ್ನಿ ಆಯಿತು. ನಾವು ಬಂದಾಗ ಇಲ್ಲಿ ಏಳು ಗಂಟೆ ಆಗಿತ್ತು. ಯಾಕಂದರೆ ನಾವು ಮಧ್ಯಾಹ್ನ ಲಂಚ್ ಮುಗಿಸಿ ಅಲ್ಲಿ ಮೂರು ಗಂಟೆಗೆ ಲಂಚ್ ಏನೋ ಮಾಡ್ಕೊಂಡ್ವಿ. ಅಲ್ಲಿಂದ ನಾವು ಇಲ್ಲಿಗೆ ಬರೋತ್ತಿಗೆ ಏಳು ಗಂಟೆ ಫೈನಲಿ ರೀಚ್ ಆದ್ವಿ. ನಾವು ಲೇಟ್ ಆಗುತ್ತೆ ಅಂದ್ಕೊಂಡು ಬೇಡ ಹೋಗೋಣ ಅಂದ್ಕೊಂಡ್ವಿ ಈ ಪ್ಲೇಸ್ಗೆ. ಬಟ್ ಇಲ್ಲ, ಇಷ್ಟು ದೂರನೇ ಬಂದಿದ್ವಿ ಹೋಗೋಣ ಅಂದ್ಕೊಂಡು ಗೂಗಲಲ್ಲಿ ಸರ್ಚ್ ಮಾಡಿ ಕಾಂಟ್ಯಾಕ್ಟ್ ನಂಬರ್ ತೊಗೊಂಡ್ವಿ. ಅವ್ರು ಹೇಳಿದರು ಎಂಟು ಗಂಟೆಗೆ ಕ್ಲೋಸ್ ಆಗುತ್ತೆ ಅಂತ. ಯಾಕಂದರೆ ನಾವು ಏಳು ಗಂಟೆಗೆ ಗಾಡಿ ಇಳಿದ ತಕ್ಷಣ ಪಟ ಪಟ ಬೇಗ ಬೇಗ ಹೊರಟಕ್ಕೆ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿಬಿಟ್ವಿ ಎಲ್ಲರೂ. ಆ ಫ್ರೆಂಡ್ಸ್, ಈ ಸ್ಟೆಪ್ಸ್ ಬಂದು ಐನೂರ ಎಪ್ಪತ್ತೈದು ಸ್ಟೆಪ್ಸ್ ಇದೆ ಅಂದರೆ ನನಗೂ ಕೂಡ ಗೊತ್ತಿರಲಿಲ್ಲ ಇದ್ರ ಬಗ್ಗೆ ಎಷ್ಟು ಸ್ಟೆಪ್ಸ್ ಇದೆ ಅನ್ನೋದು. ಫಸ್ಟ್ ಟೈಮ್ ನಾವು ಹೋಗಿರೋದ್ರಿಂದ. ಬಟ್ ಹನುಮಾನ್ ಜನ್ಮಸ್ಥಳ ಅನ್ನೋದು ಮಾತ್ರ ಗೊತ್ತಿತ್ತು ನಮಗೆ, ಇಷ್ಟು ಸ್ಟೆಪ್ಸ್ ಇದೆ ಅನ್ನೋದು ಮಾತ್ರ ಗೊತ್ತಿರಲಿಲ್ಲ. ಫ್ರೆಂಡ್ಸ್, ಈ ಫ್ರೆಂಡ್ಸ್ ಈ ಸ್ಟೆಪ್ಸ್ನ ಪುನೀತ್ ರಾಜ್ಕುಮಾರ್ ಸರ್ ಕೇವಲ ಆರು ನಿಮಿಷಕ್ಕೆ ಹತ್ತಿದ್ದಾರೆ. ಬಟ್ ನಮಗೆ ಅವರಷ್ಟು ಎನರ್ಜಿ ಇಲ್ಲಲ್ವ, ಸೊ ನಾವೆಲ್ಲರೂ ಒಂದೊಂದು ಟೈಮಿಂಗ್ಸಿಗೆ ಇಲ್ಲಿ ಹತ್ತಿದ್ವಿ. ಬನ್ನಿ ಫ್ರೆಂಡ್ಸ್, ಬೆಟ್ಟ ಹತ್ತೋಣ, ನನ್ನ ಜೊತೆ ನೀವು ಬನ್ನಿ, ಹನುಮಾನ್ ದರ್ಶನ ಆಗುತ್ತೆ. ಒಂದೊಂದಾಗಿ ಬೆಟ್ಟನ ಹತ್ಕೊಳ್ಳೋ, ಸ್ಟೆಪ್ಸ್ ಹತ್ಕೊಂಡು ಹೋಗೋಣ. ಜೈ ಶ್ರೀರಾಮ್, ಜೈ ಆಂಜನೇಯ ಅಂತ ಕೂಡ ಸ್ಟೆಪ್ಸ್ ಹತ್ನ ಹತ್ತಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ, ನಮಸ್ಕಾರ ಮಾಡಿಕೊಂಡು. ಫ್ರೆಂಡ್ಸ್, ನಾನು ಹೊರಟಾಗಿ ಏಳು ಗಂಟೆ ಆಗಿತ್ತು ಅಂತ ಹೇಳಿದ್ನಲ್ವ, ನಾನು ಅಲ್ಲಿ ರೀಚ್ ಆಗಿದ್ದು ಏಳು ಇಪ್ಪತ್ತಕ್ಕೆ. ಹಾಗೆ ಚಿಕ್ಕ ಮಕ್ಕಳು ನಮ್ಮ ಮನೆಯವರು ಅವರು ಹತ್ತರಿಂದ ಹನ್ನೆರಡು ನಿಮಿಷಕ್ಕೆ ಅವ್ರು ಹತ್ತಿದ್ರು. ಹಾಗೆ ನಮ್ಮ ಫ್ರೆಂಡ್ಸು ಫ್ಯಾಮಿಲಿ ಅವರು ಏಳು ಇಪ್ಪತ್ತೈದಕ್ಕೇನೋ ಅಲ್ಲಿಗೆ ರೀಚ್ ಆದವು. ಜೈ ಶ್ರೀರಾಮ್ ಜೈ ಆಂಜನೇಯ ಅಂತ ಕೂಡ ಇದೇ ಥರ ಎಲ್ಲ ಕಡೆ ಬರೆದಿತ್ತು. ಅದೇ ರೀತಿ ನಾವು ಮನಸ್ಸಿಂದ ಜೈ ಶ್ರೀರಾಮ್ ಜೈ ಆಂಜನೇಯ ಅನ್ಕೊತ ಹೇಳ್ಕೊತ ಹೊರಟ್ವಿ. ಯಾಕಂದರೆ ನಮ್ಮದು ಡ್ರೀಮ್ ಆಗಿತ್ತು ಈ ಪ್ಲೇಸ್ ನೋಡಬೇಕನ್ನೋದು, ತುಂಬ ವರ್ಷಗಳ ಕನಸಾಗಿತ್ತು. ಅಂತೂ ಇಂತೂ ನಾವು ದರ್ಶನ ಮಾಡ್ಕೊಂಡ್ವಿ. ಫ್ರೆಂಡ್ಸ್, ನೀವೇನಾದ್ರು ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದ್ರೆ ಸ್ವಲ್ಪ ಬೆಳಕಿದ್ದಾಗ ಹೋಗಿ, ಯಾಕಂದರೆ ಪ್ಲೇಸ್ ಮಾತ್ರ ಸೂಪರಾಗಿದೆ, ಫೋಟೋಸ್ ಎಲ್ಲ ಚೆನ್ನಾಗಿ ಬರುತ್ತೆ. ಬಟ್ ನಾವು ಹೋದಾಗ ಸ್ವಲ್ಪ ಕತ್ತಲಾಗಿತ್ತು ಅನ್ನೋದು ಬಿಟ್ಟರೆ ನಾವು ಹೋಗಿದ್ದೇನು ಲಾಸ್ ಆಗಿಲ್ಲ. ಯಾಕಂದರೆ ಮಹಾಮಂಗಳಾರತಿ ಸಿಕ್ತಲ್ವ, ಸೊ ಅದಕ್ಕೆ ಖುಷಿ ಆಯಿತು. ಆಂಜನೇಯ ದರ್ಶನ ಅಷ್ಟು ಪ್ರಶಾಂತವಾಗಿ ನಮ್ಗೆ ಸಿಕ್ತು. ಯಾಕಂದರೆ ಯಾರೂ ಜನ ಇರಲಿಲ್ಲ ಆ ಟೈಮ್ನಾಗೆ, ಸ್ವಲ್ಪನೇ ಜನ ಇದ್ದರು ನಮ್ಮ ಜೊತೆಗೆ. ಮಿಕ್ಕಿದ್ದು ನಾವಿಷ್ಟು ಜನ, ನಾವೊಂದು ಹದಿನೈದು ಹತ್ತು ಹದಿನಾರು ಜನ ಹೋಗಿದ್ವಿ. ಮಿಕ್ಕಿದ್ದು ಅಲ್ಲಿ ಒಂದು ಹತ್ತರಿಂದ ಹತ್ತು ಹನ್ನೆರಡು ಜನ ಇದ್ರು ಅಷ್ಟೇ ಅನ್ನೋದು ಬಿಟ್ಟರೆ ಯಾರೂ ಇರಲಿಲ್ಲ. ಆಲ್ಮೋಸ್ಟ್ ಲೇಟ್ ಆಗಿತ್ತಲ್ವ, ಸೊ ಎಲ್ಲರೂ ದರ್ಶನ ಮಾಡ್ಕೊಂಡು ಬೇಗನೆ ಹೋಗಿದ್ದರು. ನಾವೇ ಲೇಟಾಗಿ ಹೋಗಿದ್ದು ಅನಿಸುತ್ತೆ. ಅಂತೂ ಇಂತೂ ದರ್ಶನ ಆಯಿತು, ಖುಷಿ ಆಯಿತು ನಮಗೆ. ಯಾಕಂದರೆ ಸುಮಾರು ವರ್ಷಗಳಿಂದ ಕನಸಾಗಿತ್ತು ನಾವು ಇಲ್ಲಿ ನೋಡಬೇಕನ್ನೋದು. ಫ್ರೆಂಡ್ಸ್, ಇಲ್ಲಿ ರಾಮ ಲಕ್ಷ್ಮಣದ ಫೋಟೋಸ್ ಎಲ್ಲ ಇದೆ, ಬಟ್ ಅಷ್ಟು ಕ್ಲಾರಿಟಿ ಇಲ್ಲ, ನೈಟ್ ಆಗಿಬಿಟ್ಟಿತ್ತಲ್ವ ಆಲ್ರೆಡಿ. ಸೊ ಅದಕ್ಕೆ ನಾವು ಎಂಟು ಗಂಟೆ ಕ್ಲೋಸ್ ಅಂತ ಹೇಳಿ ಬೇಗ ಬೇಗ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಾವು ಎಷ್ಟೇ ಬೇಗ ಅಂತ ಹೇಳಿದ್ರು ನಾವು ಹೋಗಿದ್ದಲ್ಲಿಗೆ ಲೇಟ ಅಷ್ಟು ಇಪ್ಪತ್ತು ನಿಮಿಷ ಆಯಿತು. ಹೋಗಿ ಎಷ್ಟು ಸುಸ್ತಾಗಿತ್ತು ನಮಗೆ. ಆಂಜನೇಯ ದರ್ಶನ ಆದ ತಕ್ಷಣ ಅದೆಲ್ಲ ಕೂಡ ನಮಗೆ ಮರ್ತೋಯ್ತು, ಮಾಯ ಆಯಿತು ಅಂತಲೇ ಕೂಡ ಹೇಳ್ಬೋದು. ಯಾಕಂದರೆ ನನಗೆ ಮಾತ್ರ ಅಲ್ಲ ಅನುಭವ, ಅದು ನನ್ನ ಜೊತೆ ಫ್ರೆಂಡ್ಸ್ ಬಂದಾರಲ್ಲ ಅವರು ಕೂಡ ಅದೇ ಥರ ಹೇಳಿದರು. ಏನು ಎಲ್ಲ ಮರ್ತೇ ಹೋಯ್ತು, ಎಷ್ಟು ಸುಸ್ತಾಗಿತ್ತಲ್ವ ನಮಗೆ, ನಿಜ ದರ್ಶನ ಮಾಡಿದ ತಕ್ಷಣ ಎಲ್ಲ ಮಾಯ ಆಯಿತು ಅಂತ ಹೇಳಿದರು. ನನಗೂ ಅದೇ ಫೀಲ್ ಆಯಿತು, ಅವ್ರಿಗೂ ಸಹ ಅದೇ ಫೀಲ್ ಆಯಿತು. ಫೈನಲಿ ನಾವು ಸ್ಟೆಪ್ಸ್ನ ಹತ್ಕೊಂಡ್ಬಂದ್ವಿ. ಮೇಲ್ಗಡೆ ಗೋಪುರ ಕೂಡ ಕಾಣ್ತಾ ಇದೆ, ಬಟ್ ಅಷ್ಟು ವೀಡಿಯೋದಲ್ಲಿ ಕ್ಲಾರಿಟಿ ಇಲ್ಲ. ರೀಚ್ ಆದ್ವಿ. <laughs> ಜೈ ಆಂಜನೇಯ, ಜೈ ಶ್ರೀರಾಮ್ ಅಂತ ಜೋರಾಗಿ ಕೂಗ್ತಾ ಇದ್ವಿ. ನಮ್ಮ ಮಕ್ಕಳು ಎಲ್ಲ ಬಂದಿದ್ರಲ್ವ, ಅವ್ರು ಮಾತ್ರ ಜೋರಕ್ಕೆ ಚೀರ್ತಾನೆ ಇದ್ದರು, ಜೈ ಶ್ರೀರಾಮ್ ಜೈ ಆಂಜನೇಯ ಅಂತ. ಬಟ್ ಅವರು ಚಿಕ್ಕ ಮಕ್ಕಳು ಬೇಗ ಹೋಗಿದ್ರಲ್ಲ, ನಮಗೆ ಭಯ ಆಗ್ಬಿಟ್ಟಿತ್ತು, ಪಾಪ ಮೇಲ್ಗಡೆ ಹೋಗಿದ್ದಾರೆ ಏನು ಏನು ಅಂತ. ಬಟ್ ಅವರು ಸೇಫಾಗಿ ಇದ್ದರು, ಭಯ ಏನಾಗಲಿಲ್ಲ. ಬಟ್ ಅವರು ಖುಷಿಯಿಂದ ಬೆಟ್ಟ ಹತ್ತಿದ್ರು, ನಮಗೆ ಸ್ವಲ್ಪ ಬೆಟ್ಟ ಹತ್ತಕ್ಕೆ ಕಷ್ಟ ಆಯಿತು ಅನ್ನೋದು ಬಿಟ್ಟರೆ ಇನ್ನೇನಿಲ್ಲ. ನಾವು ಎಷ್ಟು ಸುಸ್ತಾಗಿತ್ತು, ಆಂಜನೇಯ ದರ್ಶನ ಆದ ತಕ್ಷಣ ಅದೆಲ್ಲ ಮಾಯ ಆಯಿತು. ಏನಕ್ಕಂದರೆ ಅದು ಆ ಶಕ್ತಿಯಲ್ಲಿ ಇದೆ ಆಂಜನೇಯಗೆ, ಅದನ್ನು ನೀವೇ ಅನುಭವ ತೊಗೋಬೇಕಾಗುತ್ತೆ. ನಾನು ಹೇಳಿದರೆ ನಿಮಗೆ ಅದು ಅರ್ಥ ಆಗಲ್ಲ. ಅಲ್ಲಿ ಯಾರಾದರೂ ಹೋಗ್ಬೇಕನ್ನೋ ಪ್ಲ್ಯಾನ್ ಮಾಡಿದರೆ ಸ್ವಲ್ಪ ಬೆಳಕಿದ್ದಾಗ ಹೋಗಿ, ಪ್ಲೇಸ್ ಮಾತ್ರ ಸೂಪರಾಗಿದೆ, ಫೋಟೋಸ್ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ ಅಲ್ಲಿ ಹೋದರೆ. ಫ್ರೆಂಡ್ಸ್, ಒಳಗಡೆ ಹೋಗೋಣ ಬನ್ನಿ. ರೈಟ್ ಸೈಡಿಗೆ ಕಾಣ್ತಿರೋದೇ ಟೆಂಪಲ್ ಆ್ಯಕ್ಚುಲಿ. ಇಲ್ಲಿ ರೈಟ್ ಸೈಡಿಗೆ ಏನು ಕಾಣ್ತಿದ್ದೋ ಅದೇ ಟೆಂಪಲ್. ಒಳಗಡೆ ಇದೆ, ಫುಲ್ಲು ಒಳಗಡೆ ಇರೋದ್ರಿಂದ ಸೊ ಅದು ಡೀಪಾಗಿ ಒಳಗಡೆ ಇದೆ. ಸಡನ್ಲಿ ನೋಡಿದ ತಕ್ಷಣ ನನಗೆ ರೋಮಾಂಚನ ಆಯಿತು, ಕಣ್ಣಲ್ಲಿ ನೀರು ಸಹ ಬಂದುಬಿಡ್ತು ಆಂಜನೇಯ ನೋಡಿ. ಪ ಈ ಥರ ಇದೆ ಅಂತ ನನಗೆ ಎಕ್ಸಾಕ್ಟಾಗಿ ಗೊತ್ತಿರಲಿಲ್ಲ, ನಾನು ಯಾವ ವೀಡಿಯೋದಲ್ಲೂ ನೋಡಿರಲಿಲ್ಲ. ಮಾ ಮಂಗಳಾರತಿ ಕೂಡ ಸಿಕ್ತು, ಹಾಗೆ ಪ್ರಸಾದ ಕೂಡ ಸಿಕ್ತು. ಪ್ರಸಾದ ಬಂದು ಶಾವಿಗೆ ಬಾತ್ ಮಾಡಿದರು ಅಲ್ಲಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಮರೀದೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇನ್ನು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Next ವಿಡಿಯೋದಲ್ಲಿ ಸಿಗೋಣ.
ಜೈ ಶ್ರೀರಾಮ್.